이순신 장군이라는 말 잘하는 한 사람이 있죠.
ಕೊರಿಯಾದಲ್ಲಿ ಚೆನ್ನಾಗಿ ಮಾತನಾಡುವ ನೌಕಾಧಿಪತಿ ಯಿ ಸನ್-ಸಿನ್ ಇದ್ದರು.
임진왜란 때 삼천리 강산을 정렬을 할 때 원균이라는 그 장수가 가지고 있던 배가 왜적들에게 초토화되고 말았던 것입니다.
ಕೊರಿಯಾದ ಮೇಲೆ ಜಪಾನಿನ ಆಕ್ರಮಣದ ಸಮಯದಲ್ಲಿ ಜನರಲ್ ವಾನ್ ಗ್ಯುನ್ ನೇತೃತ್ವದಲ್ಲಿದ್ದ ಯುದ್ಧನೌಕೆಗಳನ್ನು ಜಪಾನಿಯರು ಸಂಪೂರ್ಣವಾಗಿ ನಾಶಪಡಿಸಿದರು.
그래서 선조 임금과 대신들은 이에 대해서는 미운 것 같다.
ಹಾಗಾಗಿ ರಾಜ ಮತ್ತು ಅವನ ಪ್ರಜೆಗಳು ವಿಧಿ ನಿರ್ಧರಿಸಲ್ಪಟ್ಟಿದೆ, ನಾವು ನೌಕಾಪಡೆಯನ್ನು ವಿಸರ್ಜಿಸಿ ಅವುಗಳನ್ನು ಸೈನ್ಯವನ್ನಾಗಿ ಪರಿವರ್ತಿಸಬೇಕು ಎಂದು ಹೇಳಿದರು.
그러니까 그 해군들을 다 없애버리고 육군으로 전부 만들자 했을 때 이순신 장군이 대성통곡을 했습니다.
ಇದನ್ನು ಕೇಳಿದ ನೌಕಾಧಿಪತಿ ಯಿ ಸನ್-ಸಿನ್ ತೀವ್ರವಾಗಿ ಅಳುತ್ತಾನೆ.
바닷길을 다 열어준다면 이건 순식간에 한양이 적들에게 들어갈 것 같다는 상소를 올렸습니다.
ಅವನು, ನಾವು ಸಮುದ್ರ ಮಾರ್ಗಗಳನ್ನು ತೆರೆದರೆ ರಾಜಧಾನಿಯನ್ನು ಶತ್ರುಗಳು ಕ್ಷಣಮಾತ್ರದಲ್ಲಿ ವಶಪಡಿಸಿಕೊಳ್ಳುತ್ತಾರೆ. ನನ್ನ ಬಳಿ ಇನ್ನೂ ಹನ್ನೆರಡು ಯುದ್ಧನೌಕೆಗಳಿವೆ, ಹಾಗಾಗಿ ದಯವಿಟ್ಟು ಈ ನೌಕಾಪಡೆಯನ್ನು ವಿಸರ್ಜಿಸಬೇಡಿ ಎಂದು ರಾಜನಲ್ಲಿ ಬೇಡಿಕೊಂಡನು.
신에게는 아직도 열두 척 배가 있으니까 이 해군을 없애지 말아달라고. 열두 척 가지고 몇백 배나 되는 적선을 마주한다는 건 이건 너무나도 어렵습니다.
ಕೇವಲ ಹನ್ನೆರಡು ಹಡಗುಗಳಿಂದ ನೂರಾರು ಹಡಗುಗಳ ವಿರುದ್ಧ ಹೋರಾಡುವುದು ಅತ್ಯಂತ ಕಷ್ಟಕರ.
그러나 명량대첩이 때 얼마나 좋은 그 전과를 많이 올렸겠습니까?
ಎಷ್ಟಾದರೂ ಮಿಯೋಂಗ್ಯಾಂಗ್ ಕದನದಲ್ಲಿ ಅವನು ದೊಡ್ಡ ಸಾಧನೆ ಮಾಡಲಿಲ್ಲವೇ?
작은 어떤 말이지만 이 말에는 큰 어떤 우리 힘들이 있습니다.
ಮಾತುಗಳು ಎಷ್ಟೇ ಚಿಕ್ಕದಾಗಿದ್ದರೂ ಅವುಗಳಿಗೆ ಅಪಾರ ಶಕ್ತಿಯಿರುತ್ತದೆ.
감사의 말, 칭찬의 말, 희망의 말 많이 우리 주위에 자꾸 퍼뜨립시다.
ಹೀಗೆ ನಮ್ಮ ಸುತ್ತಲೂ ಕೃತಜ್ಞತೆ, ಪ್ರಶಂಸೆ ಮತ್ತು ನಿರೀಕ್ಷೆಯ ಮಾತುಗಳನ್ನು ಹರಡೋಣ.